Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಪ್ರಿಯ ವೀಕ್ಷಕರೇ, ಸಾಕು ಅನ್ನೋನೇ ಸಾಹುಕಾರ, ಬೇಕು ಅನ್ನೋನೇ ಬಡವ ಅನ್ನೋ ಮಾತು ತಾವು ಕೇಳೇ ಇರ್ತೀರ. ಈ ಮಾತನ್ನು ಇವಾಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಕೆಲವೊಂದು ಕನ್ನಡ ಚಿತ್ರ ನಟ ನಟಿಯರು ಅವಕಾಶ ಸಿಗದೇ ಇರೋದಕ್ಕೆ ಯಾರೋ ಸೀರಿಯಲ್ಗೆ ಹೋಗ್ತಾ ಇದ್ದಾರೆ, ಕೆಲವೊಬ್ರು ಕೃಷಿ ಮಾಡ್ತಾ ಇದ್ದಾರೆ, ಇನ್ ಕೆಲವೊಬ್ರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ ಸುದೀಪ್ ನಟನೆಯ ಮಾಣಿಕ್ಯ ಚಿತ್ರದ ನಟಿ Ranyarao ಒಬ್ಳು ಕೂಡ. ಈಕೆ ಇತ್ತೀಚೆಗೆ ದುಬೈಯಿಂದ ಚಿನ್ನ ಕಳ್ಳ ಸಾಗಾಣಿಕೆ ಮಾಡಲು ಹೋಗಿ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಈ Ranyarao ಯಾರು, ಇವಳ ಹಿನ್ನೆಲೆ ಏನು ಅನ್ನೋದನ್ನ ನೋಡ್ಕೊಂಬರೋಣ ಸ್ನೇಹಿತರೆ. Ranyarao 1993 ಮೇ 28ರಂದು ಜನಿಸ್ತಾಳೆ. ಇವಳು ಮೂಲತಃ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯವಳು. ಬೆಂಗಳೂರಿನಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ನಟನೆಯನ್ನು ಮುಂದುವರಿಸ್ತಾಳೆ. ಇವಳ ಮೊದಲ ಚಿತ್ರ ಕಿಚ್ಚ ಸುದೀಪ್ ಅವರೊಂದಿಗೆ ಮಾಣಿಕ್ಯ ಚಿತ್ರದಲ್ಲಿ ಅದ್ಭುತ ನಟನೆಯೊಂದಿಗೆ ಯಶಸ್ಸನ್ನು ಕಾಣ್ತಾಳೆ ಸ್ನೇಹಿತರೆ. ಇನ್ನು ಜೂನ್ 2015ರಲ್ಲಿ Ranyarao ತಮ್ಮ ಎರಡನೇ ಚಿತ್ರ ತಮಿಳು ವಾಗಾದಲ್ಲಿ ವಿಕ್ರಮ್ ಪ್ರಭು ಅವರ ಜೊತೆ ನಟಿಸ್ತಾಳೆ. ಇನ್ನು 2017ರಲ್ಲಿ ಬಿಡುಗಡೆಯಾದ ಕನ್ನಡದ ಹಾಸ್ಯ ಚಿತ್ರ ಪಟಾಕಿಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರೊಂದಿಗೆ ನಟಿಸ್ತಾಳೆ ಸ್ನೇಹಿತರೆ. ಇನ್ನು Ranyarao ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣವು ಇತ್ತೀಚೆಗೆ ಕರ್ನಾಟಕದಲ್ಲಿ ಸಾಮಾಜಿಕ ಜಾಲತಾಣದಿಂದ ಹಿಡಿದು ರಾಜಕೀಯವಾಗಿ ಕೂಡ ದೊಡ್ಡ ಚರ್ಚೆಗೆ ಒಳಗಾಗಿದೆ ಸ್ನೇಹಿತರೆ. ಈ ಪ್ರಕರಣದಲ್ಲಿ ನಟಿ Ranyarao ದುಬೈನಿಂದ 14.2 ಕೆಜಿ ಚಿನ್ನವನ್ನು ಅಕ್ರಮವಾಗಿ ಭಾರತಕ್ಕೆ ಸಾಗಿಸಲು ಪ್ರಯತ್ನಿಸಿದ ಆರೋಪದಲ್ಲಿ ಬಂಧನಕ್ಕೊಳಗಾಗಿದ್ದಾರೆ ಸ್ನೇಹಿತರೆ. ಈ ಪ್ರಕರಣದ ಹಿನ್ನೆಲೆ, ತನಿಖೆ ಮತ್ತು ಇತರ ವಿವರಗಳನ್ನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಇನ್ನು ವಿಡಿಯೋ ಕೊನೆವರೆಗೂ ನೋಡಿ ದಯವಿಟ್ಟು ಸ್ನೇಹಿತರೆ. ಒಂದನೇದು, ಪ್ರಕರಣದ ಹಿನ್ನೆಲೆ ನೋಡೋದಾದ್ರೆ, Ranyarao ಅವರು ದುಬೈನಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಾಗ ಡಿಆರ್ಐ ಅಂದ್ರೆ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳು ಅವರನ್ನು ತಡೆ ಹಿಡಿದು ಅವರ ಬಳಿ 14.2 ಕೆಜಿ ಚಿನ್ನವನ್ನು ಪತ್ತೆ ಹಚ್ಚಿದರು. ಈ ಚಿನ್ನದ ಮೌಲ್ಯ ಸುಮಾರು 12.56 ಕೋಟಿ ರೂಪಾಯಿಗಳಷ್ಟಿವೆ ಎಂದು ಅಂದಾಜಿಸಲಾಗಿದೆ. ಇದರ ಜೊತೆಗೆ ಅವರ ಮನೆಯಲ್ಲಿ ನಡೆಸಿದ ಶೋಧನೆಯಲ್ಲಿ 2.6 ಕೋಟಿ ಮೌಲ್ಯದ ಚಿನ್ನಾಭರಣ ಮತ್ತು 2.67 ಕೋಟಿ ನಗದು ಪತ್ತೆಯಾಗಿದೆ. ಒಟ್ಟಾರೆ 17.29 ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಸ್ನೇಹಿತರೆ. ಇನ್ನು ತನಿಖೆ ಮತ್ತು ಬಂಧನ. Ranyarao ಅವರನ್ನು ಮೊದಲು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಯಿತು ಮತ್ತು ನಂತರ ಡಿಆರ್ಐ ಅಧಿಕಾರಿಗಳು ಅವರನ್ನು 3 ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಪಡೆದುಕೊಂಡರು.
ಈ ಸಮಯದಲ್ಲಿ ಅವರ ಮೊಬೈಲ್ ಮತ್ತು ಲ್ಯಾಪ್ಟಾಪ್ನಿಂದ ಪಡೆದ ಮಾಹಿತಿಯ ಆಧಾರದ ಮೇಲೆ ಅವರು ಹಲವು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಎಂದು ತಿಳಿದು ಬಂದಿದೆ ಸ್ನೇಹಿತರೆ. ಇನ್ನು ಇದರಲ್ಲಿ ರಾಜಕೀಯ ನಾಯಕರು ಮತ್ತು ಪೊಲೀಸ್ ಅಧಿಕಾರಿಗಳು ಸಂಪರ್ಕ ಇದೆ ಎಂದು ಶಂಕಿಸಲಾಗಿದೆ. ಪ್ರಕರಣದಲ್ಲಿರುವ ಇತರೆ ಆರೋಪಿಗಳು ಅಂದ್ರೆ ಯಾರಂದ್ರೆ, Ranyarao ಅವರ ಜೊತೆಗೆ ಉದ್ಯಮಿ ತರುಣ್ ಕೊಂಡೂರು ರಾಜು ಅವರು ಸಹ ಬಂಧನಕ್ಕೊಳಗಾಗಿದ್ದಾರೆ. ರನ್ಯಾ ಮತ್ತು ತರುಣ್ ಅವರು ವರ್ಷಗಳಿಂದ ಸ್ನೇಹಿತರಾಗಿದ್ದರು ಸ್ನೇಹಿತರೆ, ಮತ್ತು ಈ ಕಳ್ಳ ಸಾಗಾಣಿಕೆ ಜಾಲದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಎಂದು ಶಂಕಿಸಲಾಗಿದೆ. ಇದರ ಜೊತೆಗೆ ಈ ಪ್ರಕರಣದಲ್ಲಿ ಸಚಿವರೊಬ್ಬರ ಕೈವಾಡವಿದೆ ಎಂಬ ಆರೋಪವೂ ಕೇಳಿ ಬಂದಿದೆ ಸ್ನೇಹಿತರೆ. ಇನ್ನು Ranyarao ಅವರ ವಾದ ಏನಪ್ಪಾ ಅಂತಂದ್ರೆ, Ranyarao ಅವರು ತಮ್ಮನ್ನು ಬ್ಲಾಕ್ ಮೇಲ್ ಮಾಡಲಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಅವರು ಈ ಕಳ್ಳ ಸಾಗಾಣಿಕೆಯಲ್ಲಿ ಭಾಗಿಯಾಗಲು ಬಲವಂತಪಡಿಸಲ್ಪಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಆದರೆ ಡಿಆರ್ಐ ಅಧಿಕಾರಿಗಳು ಅವರ ವಾದವನ್ನು ಒಪ್ಪಿಕೊಳ್ಳದೆ ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಐದನೇದು ಪ್ರಕರಣದ ಪ್ರಸ್ತುತ ಸ್ಥಿತಿ. ಅಂದ್ರೆ ಇವ ಪ್ರಕರಣದ ಸಂಬಂಧಪಟ್ಟಿದ್ದು ಇವಾಗಿರೋ ಸ್ಥಿತಿ ಏನಿದೆ ಅಪ್ಪ ಅಂತಂದ್ರೆ, ಮಾರ್ಚ್ 10ರಂದು Ranyarao ಅವರ ಡಿಆರ್ಐ ಕಸ್ಟಡಿಗೆ ಅವಧಿ ಮುಗಿದಿದೆ ಮತ್ತು ಅವರನ್ನು ಮತ್ತೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ. ತನಿಖೆ ತೀವ್ರಗೊಂಡಿದೆ ಸ್ನೇಹಿತರೆ, ಮತ್ತು ಹೆಚ್ಚಿನ ವಿವರಗಳು ಹೊರಬರುವ ಸಾಧ್ಯತೆ ಇದೆ. ಇನ್ನು ಆರನೇದು ಏನಪ್ಪಾ ಅಂತಂದ್ರೆ, ರಾಷ್ಟ್ರೀಯ ಭದ್ರತಾ ಮತ್ತು ಆರ್ಥಿಕ ಪರಿಣಾಮ. ಈ ಹಗರಣದಿಂದ ಆರ್ಥಿಕವಾಗಿ ಏನ್ ಪರಿಣಾಮ ಬೀರಿದೆ ಅಂದ್ರೆ, ಈ ಪ್ರಕರಣವು ರಾಷ್ಟ್ರೀಯ ಭದ್ರತೆ ಮತ್ತು ಆರ್ಥಿಕ ಅಪರಾಧಿಗಳಿಗೆ ಸಂಬಂಧಿಸಿದೆ. ಡಿಆರ್ಐ ಅಧಿಕಾರಿಗಳು ಹವಾಲಾ ಹಣದ ಮೂಲಕ ಈ ವ್ಯವಹಾರ ನಡೆಸಲಾಗುತ್ತಿದೆ ಎಂದು ತಿಳಿದು ಬಂದಿದೆ. ಇದರ ಹಿಂದೆ ಯಾರ ಕೈವಾಡವಿದೆ ಎಂಬುದನ್ನು ತನಿಖೆ ಮಾಡಲಾಗುತ್ತದೆ ಸ್ನೇಹಿತರೆ. ಇನ್ನು ಏಳನೇದು Ranyarao ಅವರ ಕುಟುಂಬದ ಹಿನ್ನೆಲೆ ನೋಡೋದಾದ್ರೆ, Ranyarao ಅವರು ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ನಿಗಮದ ಡಿಜಿಪಿ ಕೆ ರಾಮಚಂದ್ರ ರಾವ್ ಅವರ ಮಲಮಗಳು. ಅವರ ಕುಟುಂಬದ ಹಿನ್ನೆಲೆಯು ಈ ಪ್ರಕರಣದಲ್ಲಿ ಗಮನ ಸೆಳೆದಿದೆ ಸ್ನೇಹಿತರೆ. ಇನ್ನು Ranyarao ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣ ಒಂದು ದೊಡ್ಡ ಆರ್ಥಿಕ ಅಪರಾಧದ ನೆಲೆಗಟ್ಟನ್ನು ಹೊಂದಿದೆ ಸ್ನೇಹಿತರೆ. ಈ ಪ್ರಕರಣದಲ್ಲಿ ಹಲವು ಪ್ರಭಾವಿ ವ್ಯಕ್ತಿಗಳು ಭಾಗಿಯಾಗಿರುವ ಸಾಧ್ಯತೆ ಇದೆ ಮತ್ತು ತನಿಖೆ ತೀವ್ರಗೊಂಡಿದೆ. Ranyarao ಅವರನ್ನು ಡಿಆರ್ಐ ಕಸ್ಟಡಿಗೆ ನೀಡಲಾಗಿದೆ ಮತ್ತು ಹೆಚ್ಚಿನ ವಿವರಗಳು ತನಿಖೆಯಿಂದ ಹೊರಬರುವ ನಿರೀಕ್ಷೆ ಇದೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ರಕರಣದಿಂದ ನಾವು ಕಲಿಯೋದು ಇಷ್ಟೇ. ಏನಪ್ಪಾ ಅಂದ್ರೆ, ಮನುಷ್ಯನಿಗೆ ಅತಿಯಾದ ಆಸೆ ಇರಬಾರ್ದು, ಇದ್ದುದರಲ್ಲಿ ನಾವು ತೃಪ್ತಿಯಿಂದ ಇರಬೇಕು ಸ್ನೇಹಿತರೆ. ಅದು ಅರ್ಥ ಆಯ್ತಲ್ಲ? ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.